ರಾಜ್ಯದಲ್ಲಿ ಹಿಂದೂ ಮಕ್ಕಳನ್ನು ಕೊಲೆಗೈಯುವುದು ಹೇರಳವಾಗಿದೆ. ಇದರಿಂದ ರಾಜ್ಯದಲ್ಲಿ ಅಭದ್ರತೆ ಕಾಡುತ್ತಿದೆ ಎಂದು ತಾಲೂಕು ಬಿಜೆಪಿ ಮಂಡಲದ ಸೂರನಹಳ್ಳಿ ಶ್ರೀನಿವಾಸ್ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ರಾಯಚೂರು ಜಿಲ್ಲೆಯ ಯಾದಗಿರಿಯ ಹಿರೇ ಅಗಸಿಯಲ್ಲಿ ಹಿಂದೂ ಯುವಕ ರಾಕೇಶ್ ಮಾದಿಗ ಯುವಕನನ್ನು ಮುಸ್ಲಿಂ ಗುಂಪೊಂದು ಕೊಲೆ ಮಾಡಿರುವುದು ಅಕ್ಷಮ್ಯ ಅಪರಾಧ. ಆದ್ದರಿಂದ ತಪ್ಪಿತಸ್ಥರಿಗೆ ಉಗ್ರವಾದ ಶಿಕ್ಷೆ ಹಾಗೂ ರಾಕೇಶ್ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಬ್ರದರ್ಸ್ ಸರ್ಕಾರ ಎಂದು ಹೇಳುತ್ತಿದೆ. ಆದರೆ ರಾಜ್ಯದಲ್ಲಿ ಭದ್ರತೆ ಇಲ್ಲವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
24 ವರ್ಷದ ಹುಡುಗನ್ನ ಕೋಮುವಾದಿ ಶಕ್ತಿಗಳು ಕೊಲೆ ಮಾಡ್ತದೆ. ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಲಿಂದ ಒಂದೇ ಕೋಮಿಗೆ ಕುಮ್ಮಕ್ಕು ಕೊಡೋದ್ರಿಂದ ಈ ರೀತಿ ಆಗ್ತದೆ. ದಯವಿಟ್ಟು ಈ ಥರ ಆಗ್ತದ್ರಿಂದ ಎಲ್ಲ ಕಡೆಗೂ ಏನು ಇಡೀ ರಾಜ್ಯದಲ್ಲಿ ಇವತ್ತು ಮೊನ್ನೆ ನೇಹ ಹತ್ಯೆ ಆಯಿತು. ಇನ್ನು ಬೇರೆ ಕಡೆ ಎಲ್ಲ ಬಹಳ ವ್ಯವಸ್ಥಿತವಾಗಿ ಇದು ಪ್ಲಾನ್ ನಡೀತದೆ. ಇದನ್ನ ಉಗ್ರವಾಗಿ ಖಂಡಿಸ್ಬೇಕು. ಸಿದ್ದರಾಮಯ್ಯ ಇದಕ್ಕೆಲ್ಲ ಉತ್ತರ ಕೊಡಬೇಕು. ಸಿದ್ದರಾಮಯ್ಯ ಅವರ ಸರ್ಕಾರ ಮತ್ತು ಡಿ.ಕೆ. ಶಿವಕುಮಾರ್ ಸರ್ಕಾರ. ಹಾಗಾಗಿ ಏನು ನಮ್ಮ ಡಿ.ಕೆ. ಸಾಹೇಬ್ರು ಹೇಳ್ತಿದ್ರು ಬ್ರದರ್ಸ್ ಸರ್ಕಾರ ಅಂತ. ಹಾಗಾಗಿ ದಯವಿಟ್ಟು ಇಂಥ ಏನು ಕೋಮುವಾದಿಗಳಿಗೆ ತುಂಬ ಕೊಡಬೇಡಿ. ಇದು ಶಾಂತಿಯ ತೋಟ ಕರ್ನಾಟಕ, ಇದನ್ನ ಏನು ಪಾಕಿಸ್ತಾನ ಆಗತ್ತಿಗೆ ಬಿಡಬೇಡಿ ಅಂತೇಳಿ ನಾವು ಆಗ್ರಹಿಸಿ ಏನು ಈ ನೊಂದ ಕುಟುಂಬಕ್ಕೆ ಸರ್ಕಾರದಿಂದ ಕೂಡಲೇ ಸರ್ಕಾರಿ ಒಂದು ಜಾಬ್ ಕೊಡಬೇಕು, ನೌಕರಿ ಕೊಡಬೇಕು. ಅದಾದ್ಮೇಲೆ ಸರ್ಕಾರದಿಂದ ಅವ್ರಿಗೆ ಒಂದು 5 ಕೋಟಿ ಪರಿಹಾರ ಕೊಡಬೇಕು. ಇದು ಮುಂದಿನ ದಿನಗಳಲ್ಲಿ ಯಾವುದೇ ಕಾಲೋನಿಗಾಗಲಿ, ಯಾವುದೇ ಜಿಲ್ಲೆಯಲ್ಲಾಗಲಿ ಇದು ಮರುಕಳಿಸಬಾರ್ದು. ಸರ್ಕಾರ ಏನು ಈ ನಿದ್ದೆಯಿಂದ ಎದ್ದು ಬರಬೇಕು ಅಂತೇಳಿ ನಾನು ಕೇಳ್ತೀನಿ.
ಚಳ್ಳಕೆರೆ ನಗರದಲ್ಲಿ ತಹಶೀಲ್ದಾರ್ ರೇಹನ್ ಪಾಷಾಗೆ ಮನವಿ ಸಲ್ಲಿಸಿ ಮಾತನಾಡಿದರು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಈ ಕೂಡಲೇ ಕೊಲೆಯಾದ ರಾಕೇಶ್ ಮಾದಿಗ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ಒದಗಿಸಿ ಹಾಗೂ ಕುಟುಂಬಕ್ಕೆ ಪರಿಹಾರ ಕೊಡಿಸಬೇಕು ಎಂದು ಚಳ್ಳಕೆರೆ ತಾಲೂಕು ಮಾದಿಗ ದಂಡೋರ ಹಾಗೂ ಹೋರಾಟ ಸಮಿತಿ ಎಲ್ಲ ಪದಾಧಿಕಾರಿಗಳು ಒತ್ತಾಯ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾದಿಗ ದಂಡೋರ ತಾಲೂಕು ಅಧ್ಯಕ್ಷ ಆರ್ ಕಾಂತರಾಜ್, ಆರ್ಡಿ ಮಂಜಣ್ಣ, ದ್ಯಾವರನಹಳ್ಳಿ ಸುರೇಶ್, ರಾಮಾಂಜನೇಯ, ಶ್ರೀನಿವಾಸ್, ಗುರುಮೂರ್ತಿ, ಹನುಮಂತಪ್ಪ, ತಿಪ್ಪೇಸ್ವಾಮಿ, ರಮೇಶ್, ರುದ್ರಮುನಿ, ಭೂತೇಶ್, ದ್ಯಾಮರಾಜ್, ತಿಪ್ಪೇಸ್ವಾಮಿ ಇತರರು ಪಾಲ್ಗೊಂಡಿದ್ದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL Challakere subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ 8 ಗಂಟೆಗೆ ವೀಕ್ಷಿಸಿ.